Chintamani ನಗರ ಹೃದಯ ಭಾಗದಲ್ಲಿರುವ ಸುಭಾಷ್ ರಸ್ತೆಯಲ್ಲಿ ವಾಸವಿ ಸ್ಕೂಲ್ ಮುಂಭಾಗದಲ್ಲಿರುವ ವಿದ್ಯುತ್ ಕಂಬವು ಬಹಳ ಹಳೆಯದಾಗಿದ್ದು, ಕೆಳಭಾಗದಲ್ಲಿ ಕಂಬಿಗಳು ಕಿಲುಬು ಹಿಡಿದು ಶಿಥಿಲವಾಗಿರುತ್ತದೆ. ಇನ್ನೇನು ಕೆಳಗೆ ಬೀಳುವ ಮುನ್ನ ಬೆಸ್ಕಾಂ ಅಧಿಕಾರಿಗಳು ಹಾಗೂ ಪೌರಾಯುಕ್ತರು ಎಚ್ಚೆತ್ತುಕೊಳ್ಳಲು ಕೋರುತ್ತೇವೆ. ಇಲ್ಲಿರುವ ಸ್ಥಳೀಯ ನಿವಾಸಿಗಳು ಆಕ್ರೋಶ ವ್ಯಕ್ತಪಡಿಸಿರುತ್ತಾರೆ. ವಿದ್ಯುತ್ ಕಂಬವು ಬಿದ್ದು ಜನಹಾನಿಯಾಗದಿರಲು ಕೂಡಲೇ ಇನ್ನಾದರೂ ಎಚ್ಚೆತ್ತುಕೊಳ್ಳುತ್ತಾರೆಂದು ನಮಸ್ತೆ ಚಿಂತಾಮಣಿ ನ್ಯೂಸ್ ಕನ್ನಡ ಚಾನೆಲ್ನಿಂದ ಪ್ರಸ್ತುತಪಡಿಸುತ್ತಿದ್ದೇವೆ. ವರದಿಗಾರರು ಎನ್ ಕೃಷ್ಣಮೂರ್ತಿ, ನಮಸ್ತೆ ಚಿಂತಾಮಣಿ ನ್ಯೂಸ್ ಕನ್ನಡ, ಚಿಂತಾಮಣಿ ಘಟಕ.
ನಾವು ಈಗ ನಗರ ಭಾಗದ ಚಿಂತಾಮಣಿ ಮತ್ತು ಸುಭಾಷ್ ರಸ್ತೆಯಲ್ಲಿರುವಂಥದ್ದು, ಸುಭಾಷ್ ರಸ್ತೆ ವಾಸವಿ ಸ್ಕೂಲ್ ಬಳಿ ನಾವು ಮುಂಭಾಗ ನಿಂತಿದ್ದೀವಿ. ಇದು ಪೋಲ್, ಇದು ಯಾರಿಗೆ ಅಂದರೆ ಕೆಇಬಿಗೂ ಬರುತ್ತೆ ಮತ್ತು ಮುನ್ಸಿಪಾಲ್ಟಿಗೂ ಬರುತ್ತೆ. ನೋಡಿ, ಎಲ್ಲ ಕಿಲುಬು ಕಿತ್ತೋಗ್ಬಿಟ್ಟಿದೆ ಎಲ್ಲವನ್ನು. ನೀವು ನೋಡ್ತಾ ಇದ್ದೀರಾ, ಇವಾಗ ಎಲ್ಲ ಕಿತ್ತೋಗ್ಬಿಟ್ಟಿದೆ. ಇದು ಸುಮಾರು ಸತಿ ಅವ್ರ ಗಮನಕ್ಕೆ ತಂದಿದ್ದೀವಿ. ಮುನ್ಸಿಪಾಲ್ಟಿಯವರಾಗಲಿ ಅಥವಾ ಕೆಇಬಿ ಅವರಾಗಲಿ, ಇವರ ನಿರ್ಲಕ್ಷ್ಯ ಧೋರಣೆಯಿಂದ ಈ ಪೋಲ್ ಯಾರ ಮೇಲನ ಬೀಳುತ್ತೆ. ಆವಾಗಾದರೂ ಏನಾದರೂ ಎಚ್ಚೆತ್ಕೊಳ್ತಾರೆ ಏನೋ ಗೊತ್ತಿಲ್ಲ ನನಗೆ. ಈವಾಗಲೇ ಕೂಡಲೇ ಬಂದುಬಿಟ್ಟು ನಗರ ನಿಮ್ಮ ಮುನ್ಸಿಪಲ್ ಪೌರಾಯುಕ್ತರಾಗಿರಲಿ ಮತ್ತು ಕೆಇಬಿ ಬೆಸ್ಕಾಮ್ ಅವರಾಗಿರಲಿ, ಅಧಿಕಾರಿಗಳು ಇನ್ನಾದರೂ ಅಷ್ಟೇ ಜನಪ್ರಾಣನ ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಾವು ನ್ಯೂಸಿಂದ, ನ್ಯೂಸ್ ಮೀಡಿಯಾದಿಂದ ನಾವು ಇದು ಮಾಡ್ತಾ ಇದ್ದೀವಿ. ಕನ್ನಡ ನ್ಯೂಸ್ ಚಾನಲ್ಲು ನಮ್ಮದು. ದಯವಿಟ್ಟು ನೀವು ಬಂದು ಇದನ್ನು ನಮಸ್ತೆ ಚಿಂತಾಮಣಿ ನ್ಯೂಸ್ ಚಾನಲಿಂದ ನಾವು ಎನ್ ಕೃಷ್ಣಮೂರ್ತಿ ವರದಿಗಾರರು ಹಾಗೂ ನೇತಾಜಿ ಸಿಂಗ್ರವರಿಂದ ದಯವಿಟ್ಟು ಬಂದು ಇದನ್ನು ನೋಡಬೇಕು ಅಂತ, ನಾನು ಪರಿಶೀಲನೆ ಮಾಡಬೇಕು ಅಂತ ವಿನಂತಿಸ್ಕೊಳ್ತೇನೆ.
ನಮಸ್ತೆ ಚಿಂತಾಮಣಿ.
ಚಂದ್ರಾಯಪ್ಪ ಅಂತ, ಚಂದ್ರಾಯಪ್ಪ.
ನೀವು ಸ್ಥಳೀಯ ನಿವಾಸಿಗಳಾ? ಹಾಂ.
ಕರೆಂಟ್ ಶಾರ್ಟೇಜ್ ಆಗಿ ಫುಲ್ ಡ್ಯಾಮೇಜ್ ಆಗಿದೆ. ಈಗ ಜವಾಬ್ದಾರಿ ಏನು ತಕೊಂತ ಇಲ್ಲ ಅವರು, ಕರೆಂಟ್ ಅವರು, ಕೆಬಿ ಅವರು. ಯೋಚನೆ ಮಾಡಿ, ದಯಮಾಡಿ ನನಗೆ ಏನು ಪೋಲ್ ಬಿದ್ದೋಗ್ತದೆ, ಹತ್ತಿರದಲ್ಲಿ ಬಿದ್ದೋಗ್ತದೆ.
ಪಾಪ ಹೇಳ್ತೀನಿ ನಾನು.
ಹ್ಞೂ.
ನೋಡಿ, ಇದು ನೀವೇ ನೋಡಿದ್ರಲ್ಲ, ಎಷ್ಟೆಲ್ಲ ಕಿತ್ತೋಗ್ಬಿಟ್ಟಿದೆ ಎಲ್ಲರೂ. ಇದನ್ನ ಈ ರೀತಿಯಾಗಿ ಮೊದಲಿಂದ ಹೇಳ್ತಾ ಇದ್ವಿ. ಕೆಇಬಿ ಅವರು ಈ ಕಡೆ ಬರೋದಿಲ್ಲ, ಮತ್ತೆ ಮುನ್ಸಿಪಲ್ ಆಫೀಸ್ ಅವ್ರಿಗೂ ನಮಗೆ ಸಂಬಂಧವೇ ಇಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಾರೆ. ನೋಡಿ, ಯಾರು ಇಂಥ ಕಡೆ ಯಾರು ಗಮನನೂ ಹರಿಸ್ತಾ ಇಲ್ಲ. ಯಾವತ್ತಾದ್ರೂ ಯಾರಾದ್ರೂ ಇದರಿಂದ ಸತ್ತೋದ್ರೆ, ಇಲ್ಲಿ ಪಕ್ಕದಲ್ಲಿ ಸ್ಕೂಲ್ ಕೂಡ ಇದೆ, ಮಕ್ಕಳು ಬಹಳಷ್ಟು ಜನ ಆಗುತ್ತೆ. ರಾತ್ರಿ ಹೊತ್ತು ಇನ್ನೊಂದು ಮಳೆ ಕಾಲದಲ್ಲಿ ಗ್ರೌಂಡ್ ಆಗ್ತಾ ಇದೆ. ಅಲ್ಲಿ ಎಲ್ಲ ಕಂಪ್ಲೀಟ್ ಆಗಿ ಕಿತ್ತಾಕ್ಬಿಟ್ಟು, ಎಲ್ಲರನ್ನು ಕಂಪ್ಲೀಟ್ ಎಲ್ಲ ಕಿತ್ತಾಕ್ಬಿಟ್ಟು ಕಿಲುಬಿಟ್ಟು ಬಿಟ್ಟಿದೆ. ಇನ್ನೇನು ಬೀಳೋ ಹಂತದಲ್ಲಿದೆ. ಈಗಲಾದರೂ ಎಚ್ಚೆತ್ಕೊಳ್ತಾರ ಬೆಸ್ಕಾಂ ಅವರು ಅಂತ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಅವ್ರು ಬರೋದಿಲ್ಲ. ಯಾರ ಸತ್ತೋದ್ರೆ, ಈಗ ನೋಡಿ, ಮೊನ್ನೆ ಕೃಷ್ಣ ಸಿಂಗ್ ಅಂತ ಅವ್ರ ಮನೆ ದೊಡ್ಡಪೇಟೆದಲ್ಲಿ ನಾವು ಹೋಗಿ ಎಲ್ಲ ಮಾಡಿದ್ವಿ. ಅಲ್ಲಿ ಹೆಚ್ಚು ಕಮ್ಮಿ ಶಾರ್ಟ್ ಸರ್ಕ್ಯೂಟ್ ಆಗಿಬಿಟ್ಟು ಬಹಳಷ್ಟು 1 ಲಕ್ಷ ಮೇಲೆ ಅವ್ರಿಗೆ ಇದಾಗಿದೆ. 1 ಲಕ್ಷದ ಮೇಲೆ ಅವರಿಗೆ ಹಾನಿ ಆಗಿದೆ. ಆದರೆ ಇದುವರೆಗೂ ಯಾವುದೇ ಅವ್ರ ಆಕ್ಷನ್ನು ತಗೊಳ್ತಾ ಇಲ್ಲ ಬೆಸ್ಕಾಂ ಅವರು. ಏನಂತ ಹೇಳಿದ್ರೆ, ಜನ ಸತ್ತೋದ್ಮೇಲೆ ಏನೋ ದುಡ್ಡು ಕೊಡೋಣ ಬಿಡು, ಇವಾಗ ನಾವೇನು ಜನ ಬದುಕಿದಾರಲ್ಲ, ದುಡ್ಡು ಕೊಡೋಂಗಿಲ್ಲ, ಜನ ಸತ್ತು ಹೋಗ್ಬಿಟ್ಮೇಲೆ ದುಡ್ಡು ಕೊಡೋಣ ಅಂತ ಹೇಳ್ಬಿಟ್ಟು ಅವ್ರ ಅಹಂಭಾವ ಇರಬೇಕು. ದಯವಿಟ್ಟು ಈಗಲಾದ್ರೂ ಎಚ್ಚೆತ್ಕೊಳ್ತೀರಾ? ಮುನ್ಸಿಪಾಲಿಟಿ ಅಥಾರಿಟಿ ಆಗಲಿ ಅಥವಾ ಬೆಸ್ಕಾಂ ಅಥಾರಿಟಿ ಆಗಲಿ. ಜೈ ಹಿಂದ್, ಜೈ ಕರ್ನಾಟಕ. ನಾವು ಕನ್ನಡ ನ್ಯೂಸ್ ಚಾನಲ್ ನಮಸ್ತೆ ಕರ್ನಾಟಕ ಕನ್ನಡ ಚಾನಲಿಂದ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ.